So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಖತ್ತಾಗಿದೆ, ನೋಡ್ಕೊಬರೋಣ ಬನ್ನಿ.
ನೀವು ನಿಮ್ಮ ಜೋಡಿ ಸದಸ್ಯನ ಜೊತೆಯನ್ನು ಮುರಿದು ತ್ರಿವಿಕ್ರಮ್ ಜೊತೆ ಜೋಡಿಯಾಗಲು ಬಯಸುತ್ತೀರಿ?
ಎಲ್ಲರಿಗೂ
ಈ ಆಯ್ಕೆಯನ್ನು ಒಪ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ನಾನೆಲ್ಲ ಕಡಲೆಪುರಿ ತಿಂತಿದ್ದ ಕುತ್ಕೊಂಡಲ್ಲಿ.
ಅವರು ದೈಹಿಕವಾಗಿ ಮಾನಸಿಕವಾಗಿ ಬಹಳ ಗಟ್ಟಿಯಾಗಿರುವಂಥ ವ್ಯಕ್ತಿ.
ಇಲ್ಲಿ ಬಂದ್ಬಿಟ್ಟು ಮಾನಸಿಕವಾಗಿ ಅಂತ ಒಂದು ಮಾತು ಹೇಳಿದ್ರಲ್ಲ, ಅದಕ್ಕೆ ಏನ್ ಇಷ್ಟೇ ತಿಂತಿದ್ದ ಅಲ್ಲಿ ಮಾನಸಿಕ ಅಲ್ಲಿ ನಾಮಿನೇಷನ್ ಅಂತ ಬಂದಾಗ ಅಯ್ಯೋ ಅಮ್ಮ ಅಂದ್ಬಿಡೋದು.
ಆಗತ್ತೆ.
ಒಬ್ರನ್ನ ಇಡೀ ವಾರದ ಟಾಸ್ಕ್ ಇಂದ ಹೊರಗಡೆ ಇರ್ತಾರೆ ಅಂತ ದೇವರಾಣೆ ಗೊತ್ತಿಲ್ಲ ನನಗೆ.
ಇದು ಮೇನ್.
ಅಂದ್ರೆ ಏನಲ್ಲಿ 12 ವರ್ಷ ನಾವು ಮಣ್ಣತ್ತಿರ ನಾವೆಲ್ಲ ಆಕ್ಟರ್ಗಳು ಇಲ್ಲಿದ್ದಾರೆ ನೋಡಿ, ದೊಡ್ಡ ಆಕ್ಟರು.
ಇಂದು ರಾತ್ರಿ 9:30ಕ್ಕೆ.
ಶಿಶಿರ್ ಅಂತೂ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ, ಕ್ಲಿಯರಾಗಿ ಗೊತ್ತಾಗ್ತದೆ. ಅಲ್ಲಿ ತುಂಬ ಹರ್ಟ್ ಅಂತ ಆಗಿರುತ್ತೆ. ಆ್ಯಂಡ್ ಮೆಗಾ ಟ್ವಿಸ್ಟ್ ಅಂತೂ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಈ ಆಫರ್ ಏನು ಕೊಡ್ತಾ ಇದ್ದಾರೆ ಇವಾಗ, ಸೊ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಏನು ಕತೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಎಷ್ಟು ಜನ ಅಕ್ಸೆಪ್ಟ್ ಮಾಡ್ತಾರೆ, ಏನು ಕತೆ ಅದನ್ನು ಕೂಡ ನೋಡಬೇಕು. ಇವಾಗ ಸದ್ಯಕ್ಕೆ ಕ್ಲಿಯರಾಗಿ ನಮ್ಮ ಚೈತ್ರ ಕುಂದಾಪುರ ಅವರು ಅಕ್ಸೆಪ್ಟ್ ಮಾಡಿರೋ ರೀತಿ ಕಾಣಿಸ್ತಾ ಇದೆ. ಎಪಿಸೋಡಲ್ಲಿ ಏನೇನಾಗಿರುತ್ತೆ ಅಂತ ಕಾದು ನೋಡಬೇಕು. ಬಟ್ ಏನಪ್ಪ ಅಂದರೆ ಯಾರಿಗಾದರೂ ಹರ್ಟ್ ಆಗುತ್ತೆ ಗುರು, because ನಾವೇ ನೋಡಿದ್ದೀವಿ ಯಾವ ಥರ ಎಲ್ಲ ಕಣ್ಣೀರು ಹಾಕರು ಶಿಶಿರ್ ಮುಂದೆ ಅಂತ ನಾಮಿನೇಷನ್ ವಿಷಯದಲ್ಲಿ. ಶಿಶಿರ್ ಕೂಡ ಒಪ್ಕೊಂಡ್ರು ಆ್ಯಂಡ್ ಅವ್ರನ್ನ ನಾಮಿನೇಟ್ ಮಾಡ್ಕೊಂಡು ಇನ್ನೊಬ್ಬರನ್ನ ಸೇವ್ ಮಾಡೋದಿಲ್ಲ, ಒಂದು ಒಳ್ಳೆ ಮನಸ್ಸು ಆ್ಯಕ್ಚುಲಿ. ನಾನು ಅದನ್ನು ಬೆಳಿಗ್ಗೆ ಕೂಡ ಎಪಿಸೋಡ್ ಕೂಡ ಹೇಳಿದೆ ನಾನು, ಹಿಂಗಿರ್ಬೇಕಾದ್ರೆ ಬಿಟ್ಟು ಕೊಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಏನೇ ಗೇಮ್ ಸ್ಟ್ರಾಟಜಿ ಇರ್ಬೋದು, ಏನೇ ಕತೆ ಇರ್ಬೋದು, ಸೊ ಈ ಬಿಟ್ಕೊಟ್ಟಿದ್ದನ್ನು ಸ್ವಲ್ಪ ರಾಂಗಾಗಿ ಕಾಣಿಸ್ತಿದೆ. ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇಲ್ಲಿ ಯಾರ್ಯಾರು ಒಂಥರ ಈ ಆಫರ್ನ ಅಕ್ಸೆಪ್ಟ್ ಮಾಡಿರ್ಬೋದು ಅಂದರೆ ಟೆಸ್ಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಅನ್ಸುತ್ತೆ, ಕಾದು ನೋಡೋಣ.
ನೀವು ನಿಮ್ಮ ಜೋಡಿ ಸದಸ್ಯನ ಜೊತೆಯನ್ನು ಮುರಿದು ತ್ರಿವಿಕ್ರಮ್ ಜೊತೆ ಜೋಡಿಯಾಗಲು ಬಯಸುತ್ತೀರಿ?
ಈ
ಆ್ಯಂಡ್ ಕ್ಯಾಪ್ಟನ್ನ ಜೊತೆ ಸೊ ಇವಾಗ ತ್ರಿವಿಕ್ರಮ್ ಅವರು ಸ್ಟ್ರಾಂಗ್ ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಆ್ಯಂಡ್ ಫಿಸಿಕಲಿ ಟಾಸ್ಕ್ ಅಂತ ಬಂದರೆ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಫೈಟ್ ಬಂದೇ ಬರುತ್ತೆ. ಸೊ ಹಾಗಾಗಿ ತುಂಬ ಜನ ಸೆಲೆಕ್ಟ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇದು ಅವರ ಗೇಮ್ ಸ್ಟ್ರಾಟಜಿ ಕೂಡ ಇರ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅವರ ಜೊತೆ ಇದ್ದಂಥ ಪಾರ್ಟ್ನರ್ಗೆ ಒಂದು ಸ್ವಲ್ಪ ಬೇಜಾರು ಆಗೇ ಆಗುತ್ತೆ, ಅದೇ ಆಗಿರುವಂಥದ್ದು.
ಆಯ್ಕೆಯನ್ನು ಒಪ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ಸೊ ಇಲ್ಲಿ ಕ್ಲಿಯರಾಗಿ ಅಕ್ಸೆಪ್ಟ್ ಮಾಡಿರೋ ರೀತಿ ಗೊತ್ತಾಗ್ತದೆ. ಆ್ಯಂಡ್ ಇದನ್ನು ವೀಟಿ ಕೂಡ ತೋರಿಸಿದ್ದಾರೆ ಅಂತ ಅನ್ಸುತ್ತೆ, ಅದಕ್ಕೇ ನಮ್ಮ ಶಿಶಿರ್ ಸಡನ್ ಅಷ್ಟು ರಿಯಾಕ್ಷನು.
ನಾನೆಲ್ಲ ಕಡಲೆಪುರಿ ತಿಂತಿದ್ದ ಕುತ್ಕೊಂಡಲ್ಲಿ.
ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ಹರ್ಟ್ ಆಗಿರೋದು ಗೊತ್ತಾಗ್ತದೆ ಮುಖದಲ್ಲೇ.
ಅವರು ದೈಹಿಕವಾಗಿ ಮಾನಸಿಕವಾಗಿ ಬಹಳ ಗಟ್ಟಿಯಾಗಿರುವಂಥ ವ್ಯಕ್ತಿ.
ಯಾರ ಬಗ್ಗೆ ಹೇಳ್ತಿದ್ದಾರೆ? ನಮ್ಮ ಶಿಶಿರ್ ಅವ್ರ ಬಗ್ಗೆ ಹೇಳ್ತಿದ್ದಾರೆ ಅಥವಾ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ತಿದ್ದಾರೆ? ತ್ರಿವಿಕ್ರಮ್ ಬಗ್ಗೆನೇ ಇರ್ಬೋದು.
ಇಲ್ಲಿ ಬಂದ್ಬಿಟ್ಟು ಮಾನಸಿಕವಾಗಿ ಅಂತ ಒಂದು ಮಾತು ಹೇಳಿದ್ರಲ್ಲ, ಅದಕ್ಕೆ ಏನ್
ಅಂದರೆ ಮಾನಸಿಕವಾಗಿ ನೀವು ಕುಗ್ಗಿದ್ದೀರ ಅಂತ ಏನೋ ರೀಸನ್ ಕೊಟ್ಟಿರ್ಬೋದು, ಅದಕ್ಕೇನೋ ಪಾಪ ಪಾಪ ಗುರು. ಆ್ಯಂಡ್ ಎಲ್ಲ ರಿಯಾಕ್ಷನ್ಗಳು ಸಪ್ಪೆಯಲ್ಲಿರೋಂಗೆ ಕಾಣಿಸಿದೆ, ಏನೋ ಆಗಿರೋ ರೀತಿ ಇದೆ ಅಪ್ಪ.
ಇಷ್ಟೇ ತಿಂತಿದ್ದ ಅಲ್ಲಿ ಮಾನಸಿಕ ಅಲ್ಲಿ
ಆ್ಯಂಡ್ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಶಿಶಿರ್ ಪಟ್ ಅಂತ ಟ್ರಿಗರ್ ಆಗ್ತಾರೆ, ಅಂದರೆ ಸಡನ್ನಾಗಿ. ಅದು ಸಮ್ಟೈಮ್ಸ್ ಸಿಕ್ಕಾಪಟ್ಟೆ ಅವ್ರಿಗೆ ಟ್ರಿಗರ್ ಆದಾಗ ಹಂಗೆ ಆಗ್ತಾರೆ ಏನೋ ಗೊತ್ತಿಲ್ಲ. ಬಟ್ ಏನಂದರೆ ಇಷ್ಟು ಮಟ್ಟಿಗೆ ರಿಯಾಕ್ಟ್ ಆಗೋದು ಕೂಡ ತಪ್ಪು. ಬಟ್ ಈ ಸಿಚುವೇಷನಲ್ಲಿ ಅವರ ನಂಬಿಕೆಗೆ ತುಂಬ ಹರ್ಟ್ ಆಗಿದೆ, ಹಾಗಾಗಿ ಆ ರಿಯಾಕ್ಷನ್ ಬರೋದ್ರಲ್ಲೂ ಅರ್ಥ ಇದೆ ಅನಿಸುತ್ತೆ.
ನಾಮಿನೇಷನ್ ಅಂತ ಬಂದಾಗ ಅಯ್ಯೋ ಅಮ್ಮ ಅಂದ್ಬಿಡೋದು.
ನಾನು ಬೆಳಗ್ಗೆ ಹೇಳಿದೆ, ಈಗ ಅವರೇ ಅಣ್ಣ ಅಂದ್ಕೊಂಡೇ ಬೇಕಾದ್ರೆ ತಾವೇ ನಾಮಿನೇಟ್ ಆಗ್ಬೋಯ್ತಲ್ವ ಅಂತನ್ವೇ. ಸೊ ಎಗೇನ್ ಇಲ್ಲಿ ಚೈತ್ರ ಅವ್ರದ್ದು ಕಂಪ್ಲೀಟ್ಲಿ ರಾಂಗ್ ಅಂತ ನಾನು ಹೇಳಲ್ಲ, ಬಟ್ ಸ್ಟಿಲ್ ನಂಬಿಕೆ ಉಳಿಸ್ಕೋಬೇಕಾಗಿತ್ತು ಅಂತ ಅನಿಸುತ್ತೆ.
ಇಡೀ ವಾರದ ಟಾಸ್ಕ್ ಇಂದ ಹೊರಗಡೆ ಇರ್ತಾರ ಅಂತ ದೇವರಾಣೆ ಗೊತ್ತಿಲ್ಲ.
ಸೊ ಇವಾಗ ಹೊರಗಡೆ ಇರಬೇಕು ಅಂದರೆ ಇದು ತುಂಬ ಎಫೆಕ್ಟ್ ಆಗೇ ಆಗುತ್ತೆ. ಅಥವಾ ಒಂದು ಟೆಸ್ಟ್ ಏನು ಕತೆ ನೋಡಬೇಕು. ಶಿಶಿರ್ ಅವ್ರನ್ನ ಕಂಪ್ಲೀಟ್ ಆಟದಿಂದ ಆಚೆ ಇಟ್ಟರು ಅಂದರೆ ಇದು ತುಂಬ ಡಿಸ್ಅಡ್ವಾಂಟೇಜ್ ಆಗುತ್ತೆ. Because already ಅವರು ತುಂಬ ಲೋ ಇದ್ದಾರೆ, ಅಷ್ಟೊಂದು ಕಾಣಿಸ್ಕೋತಾ ಇಲ್ಲ, ಅದನ್ನೆಲ್ಲ ನೋಡಿದ್ದೀವಿ. ಆ್ಯಂಡ್ ಇವಾಗ ಅವ್ರನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಚಾನ್ಸ್ ಬೇರೆ ಇತ್ತು. ಇದ್ರ ಜೊತೆಗೆ ಈ ವಾರ ಬೇರೆ ನಾಮಿನೇಟ್ ಬೇರೆ ಆಗಿದ್ದಾರೆ, ಅದು ಕೂಡ ಚೈತ್ರಗೋಸ್ಕರ. ಸೊ ಹಿಂಗಿರ್ಬೇಕಾದ್ರೆ ಇದು ತುಂಬ ದೊಡ್ಡ ಮ್ಯಾಟ್ರ್ ಆಗೇ ಆಗುತ್ತೆ, ಎಸ್ಪೆಷಲಿ ಶಿಶಿರ್ ಅವ್ರಿಗೆ. ಗೊತ್ತಿಲ್ಲ, ಅವರೇ ಹೋದರೂ ಹೋಗ್ಬಿಡ್ಬೋದು. ಅಂಥ ಟೈಮ್ ಬಂದಾಗ ಇಲ್ಲಿ ಅವ್ರು ತಗೊಂಡಂಥ ನಿರ್ಧಾರ ಏನಿದೆ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಆಲ್ರೆಡಿ ತುಂಬ ಜನ ಹೇಳ್ತಾರೆ ದೊಡ್ಡ ವಿಕೆಟ್ ಈ ಸಲ ಬೀಳುತ್ತೆ ಅಂತ. ಸೊ ಏನು ಬೇಕಾದ್ರೂ ಆಗ್ಬೋದು. ಹೀಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
12 ವರ್ಷ ನಾವು ಮಣ್ಣತ್ತರ ನಾವೆಲ್ಲ ಆಕ್ಟರ್ಗಳು ಇದಾರೆ ನೋಡಿ, ದೊಡ್ಡ ಆಕ್ಟ್ರು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂದ್ಬಿಟ್ಟು ನನ್ನನ್ನು ಯಾಮಾರ್ಸಿದ್ದೀರಾ ಅಂದ್ಬಿಟ್ಟು ರಿಯಾಕ್ಟ್ ಮಾಡ್ತಿರೋದು ಕಾಣ್ತಿದೆ. ಒಟ್ಟಿನಲ್ಲಿ ತಪ್ಪು ಮಾಡಿದ್ರು ಅಂತ ಅನಿಸುತ್ತೆ ನನಗೆ ಪರ್ಸ್ನಲಿ. ಚೈತ್ರ ಅವರು ಮಾಡಬಾರ್ದಾಗಿತ್ತು. ಆ್ಯಂಡ್ ಶಿಶಿರ್ ಅವ್ರಿಗೆ ತುಂಬ ಹರ್ಟ್ ಆಗಿರೋದು ಕಾಣಿಸ್ತಿದೆ. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದನ್ನು ಬಿಗ್ ಬಾಸ್ ಅವ್ರು ಯಾವ ಥರ ಮಾಡ್ತಾರೆ, ಹೇಗೆ ತೊಗೊಂಡು ಹೋಗ್ತಾರೆ ನೋಡಬೇಕು. ಕಾದು ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.